Cold start ಇರೋದು ಇವಾಗ ಮಜಾ. ಆಹಾ, ಒಂದು ಸ್ವಲ್ಪ ಲಾಂಗ್ ಹೊಡಿಬೇಕಂತ ಇದ್ದೀರಿ, ಮೈಸೂರು ಆ ಥರ ಯಾವುದಾದ್ರು. ಕ್ರೇಜಿ ಆಗಿದೆ ವೆದರ್ ಅಂತೂ. ಓಹೋ, ಮಹೇಶ್ ಬೇರೆ ಯಾಕ್ರಪ್ಪ ಎತ್ಕೊಂಡಿದ್ದಾನೆ. ಓಕೆ ಎಸ್ ಬನ್ನಿ, ಬಿಗ್ ಬಿ ಹತ್ರ ಬಂದಿದ್ರಿ. ಇಲ್ಲಿಂದ ಏನು ಪ್ಲಾನ್ಸ್ ಅಂತ ನೋಡೋಣ. ಎಸ್, ಇವಾಗ ಹೊಡ್ತಾ ಇದ್ದೀರಿ. ಬ್ಯಾಟ್ರಿ ಎಷ್ಟು ಇದೆಯಪ್ಪ? ಓ, ಅಜ್ಜಿ ಬ್ಯಾಟ್ರಿ ಚೇಂಜ್ ಮಾಡ್ಬೇಕಿರಿ.
A few moments later.
Okay, after a battery change ಇವಾಗ ಹೊರಡ್ತಾ ಇದ್ದೀರಿ. ಬ್ರೇಕ್ಫಾಸ್ಟ್ ಗಿಫಾಸ್ಟ್ ಏನಿಲ್ಲ, ಸ್ವಲ್ಪ ಬೇಗನೆ ಬಿಡ್ತಾಯಿದ್ದೀರಿ. ಕರಣ್ಗೂ ಕೆಲಸ ಇದೆ ಮತ್ತು ನಮ್ಮದು ಒಂದು ಈವೆಂಟ್ ಇದೆ ಬಾಡೂಟ. ಸೊ ಎಸ್, ಹಾಗೆ ಡೈರೆಕ್ಟಾಗಿ ಕಂಟಿನ್ಯೂ ಆಗಬೇಕು. ಸೊ ಅದರಿಂದ ಬೇಗ ಬಿಡ್ತಾಯಿದ್ದೀರಿ. ಯಾವುದು ಡಬ್ಲ್ಯೂ ಆರ್ ಎಸ್ ಹಾಕ್ಸ್ಬೇಕು ಅಂತ ಇದ್ರು ನಮ್ಮ ರಾಹುಲ್ ಅಣ್ಣನು ಬಂದಿದ್ರಲ್ಲ ಸೆರಾಮಿಕ್ ಪುರ ಅವರು, ಅವ್ರ ಗಾಡಿಯಲ್ಲೂ ನೋಡಿದ್ರಿ ಸಕ್ಕತ್ತಾಗಿದೆ. ವೈಸರು ಇನ್ನೊಂದು ಸ್ವಲ್ಪ ದಿನ ಚೇಂಜ್ ಮಾಡಿಸ್ಬಿಡೋಣ. ಕ್ರೇಜಿ ಅಲ್ವಾ ಮೌಂಟೇನ್ ವ್ಯೂ ಎಲ್ಲ. ಅಡ್ಡ ಸರಿಯಾಗಿ ಬಂದ.
ಬ್ರಾಕ್ಸು ನನಗಂತೂ ಏಕ್ದಮ್ ಪರ್ಫೆಕ್ಟ್ ಹೋಗಿ. ಅಡ್ರಲ್ಲನ್ ರಶ್ ಬರುತ್ತಲ್ಲ ಹೋದಾಗ, ಹಾ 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 ಹಾ, ಯಾಕೆ ಕೇಳ್ತೀರಾ? ಆಹಾ, ಹಾಕ್ರಪ್ಪ ಐತಲ್ಲ, ಸರಿಯಾಗಿದೆ ಕಾಪ್ಸು. ಸ್ವಲ್ಪ ಸ್ಲೋ ಹೋಗೋಣ. ನಮ್ಮ ಬಾಯ್ಸ್ ಶೆಲ್ ಹತ್ರ ಸಿಕ್ಕಿದ್ರಲ್ವಾ, ಅವ್ರದ್ದು ದೊಡ್ಡ ಗ್ರೂಪ್ ಇದ್ದಂಗಿದೆ. ಅವ್ರೊಂದು ಸ್ವಲ್ಪ ಮುಂದೆ ಹೊಂಟೋಗ್ಲಿ, ಯಾಕಂದರೆ ಅವ್ರ ಗ್ರೂಪ್ ಮಧ್ಯದಲ್ಲಿ ನಾವು ಹೋದರೆ ನಮಗೆ ಕೋಆರ್ಡಿನೇಷನ್ ಇರೋದಿಲ್ಲ. ನಮ್ಮ ಶೆಲ್ ಬಾಯ್ಸ್ ಅವ್ರ ಯಾವ ಥರ ಓಡಿಸ್ತಾರೆ ಅಂತ ನಮ್ಗೆ ಐಡಿಯಾ ಇಲ್ಲ, ನಾವು ಹೆಂಗೆ ಓಡಿಸ್ತೀರೋ ಅಂತ ಅವ್ರಿಗೆ ಐಡಿಯಾ ಇರೋಲ್ಲ. ಸುಮ್ಮನೆ ಯಾಕೆ ರಿಸ್ಕು. ಅವನಜ್ಜಿ ಕ್ರೇಜಿ ಹೋಗಿ. ಆ ಬಾ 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 ಬಾ, ಹೆವಿ ಅಡ್ಡ ನುಗ್ತಾವ್ ಅಜ್ಜಿ ನಾಯಿ.
Okay, big ಬೇಯಿಂದ ಆರಾಮಾಗಿ ಬೇಗನೆ ಮುಗಿಸ್ಕೊಂಡು ಬಂದುಬಿಟ್ರಿ ಒಂಬತ್ತು ಗಂಟೆಗೆಲ್ಲ. ನಮ್ಮ ಯೂಶ್ವಲ್ ಸ್ಪಾಟದಲ್ಲಿ ನಿಲ್ಸಿಲ್ವೇ ಮಹೇಶು, ಯಾಕೆ? ಓಕೆ ಕರೆಕ್ಟ್ ಓಕೆ. ಅದ್ಯಾಕೋ ಇಲ್ಲಿ ನಿಲ್ಸಿದ್ಯಾ?
ಬಂದ್ಬಿಟ್ಟಿದೆ ಸಂಜೆ.
ಹೌದಾ?
ಅಣ್ಣ, ನಿಮ್ಮ ಫಾಲೋವರು ಪವನ್ ಅಲ್ಲ ಅಣ್ಣ?
ಹಾಂ, ಕ್ರೇಜಿ.
ನಂಬರ್ ನೋಡಿ.
ಹೌದಾ? ನಿಮ್ಮ ಹೆಸರು?
ಧನುಷ್.
ಧನುಷ್ ಅಂತನಾ? ಓಕೆ.
ವಿಡಿಯೋದಲ್ಲಿ ಬರ್ತೀವ?
ಹಾಂ ಹಾಂ ಎನ್ನೇ. ಸೊ ಧನುಷ್ ಅವ್ರು ಸಿಕ್ಕಿದ್ರು. ಅಲ್ಲ, ನೀವೇನು ಗಾಡಿ ನೋಡೋಕ್ಕಂತ ಇದು ನಿಂತಿದ್ರಾ? ಓಕೆ ಓಕೆ, ಕ್ರೇಜಿ. ನಿಮ್ಮ ಮುಂದೆನೇ ಬಂದು ನಿಲ್ಲಿಸಿದ್ರಿ.
ಹೌದಣ್ಣ, ಎಂತ ಚೆನ್ನಾಗಿದೆ.
ನಾವು ಯೂಶ್ವಲಿ ನಿಲ್ಲಿಸ್ತಾ ಇದ್ದು ಆ ಕಡೆ ಸೈಡು, ನೋಡಿದ್ರೆ ಕರೆಕ್ಟಾಗಿ ನಿಮ್ಮ ಮುಂದೆನೇ ಬಂದಿರಿ.
ಹೌದು, ಹೌದಣ್ಣ, ಅದೃಷ್ಟ ಇರ್ಬೇಕಣ್ಣ ನೋಡ್ಬೇಕು.
ಏ ಏನು ಅದೃಷ್ಟ, ನಿಮಗೂ ಒಂದು ದಿನ ತೊಗೊಳಕ್ಕಾಗುತ್ತೆ.
ಫ್ಯಾನ್ಸ್. ಹೌದಣ್ಣ.
ನಾವು ಅಷ್ಟೇ ಹೊಸಕೋಟೆಗೆಲ್ಲ ಹೋಗ್ತಾಯಿದ್ರಿ ಬೆಳಗ್ಗೆ ಆರು ಗಂಟೆಗೆ ಎದ್ದು ಕಾರಲ್ಲಿ.
ಹಾಂ
ನಾನು ನಮ್ಮ ಅಣ್ಣನ ಅಪ್ಪ ಅಮ್ಮನ್ನೆಲ್ಲ ಎಬ್ಬರಿಸ್ಬಿಟ್ಟು.
ಹಾಂ.
ಇವಾಗ ನಾವು ಬರ್ತಲ್ವ, ಅದೇ ಥರ ನೀವು ಅಷ್ಟೇ. ಇನ್ನೊಂದು ಸ್ವಲ್ಪ ದಿನ ನಮ್ಮ ಜೊತೆಲೇ ರೈಡಿಗೆ ಬರ್ತೀರ.
ಹಾಂ, ಟಿಫನ್ ಆಯ್ತಾ?
ಇಲ್ಲ ಇಲ್ಲ ಇಲ್ಲ, ಒಂದು ಸ್ವಲ್ಪ ಕೆಲ್ಸಕ್ಕೆ ಹೋಗ್ಬೇಕಾಯ್ತು, ಒಂದು ಸ್ವಲ್ಪ ಬಿಗ್ ರೂಟ್ ಆಯಿತು, ಅದಕ್ಕೆ ಏನೂ ಮಾಡಲಿಲ್ಲ.
ಹಾಂ
ಎಲ್ಲರೂ ಕೆಲಸ ಆಯ್ತು ಅಂತ ಅವರು ಹಂಗೆ ಹೊಂಟೋದ್ರು.
ಹಾಂ.
ಅದಕ್ಕೆಲ್ಲ ಮುಗಿಸ್ಕೊಂಡು ಹಂಗೆ ಹೋಗೋಣ ಅಂತ.
ಹರ್ಷ ಅಣ್ಣ
ಹರ್ಷ ಅಣ್ಣ ಬರಲಿಲ್ಲ, ಅವ್ರು ಬರಬೇಕಾಗಿತ್ತು.
ನೈಟು ಹೋಗಿದ್ರಲ್ಲ ರೈಡು, ಇದೇ ಬಂದಿದ್ರು ಬೇನಹಳ್ಳಿಗೆ.
ಹಾಂ, ನೈಟ್ ಹೋಗಿದ್ರು, ಅದು ಹೋದ ವಾರ.
ಇಲ್ಲ, ನಾ ಬ್ರಾಕ್ಸ್ ಹಾಕ್ಬಿಟ್ಟಿದ್ದೀರಲ್ಲ
ಹಾಂ, ಹಾಕ್ಸ್ಬಿಟ್ಟಿದ್ದೀನಿ.
ನೀವು. ಬೇರೆದು ಹೇಳ್ತಾ ಇದ್ರಿ, ನೀವು ಹಾಕ್ಸ್ಬಿಟ್ರಿ.
ಆಕ್ರೋಪೋವಿಚು ಅದು ಹೊಂಟೋಯ್ತಲ್ಲ, ನಮ್ಮ ಜೊತೇಲಿ ಬಂದಿತ್ತು, ಹಂಗೆ ಅವ್ರೇನೋ ಕೆಲಸ ಅಂತ ಅಂದ್ಬಿಟ್ಟು ಹಂಗೆ ಹೊಂಟೋದ್ರು.
ಹಾಂ, ಅದು ಹೇಳ್ತಾ ಇದ್ರಲ್ಲ.
ಟ್ರಾ ನಿಮ್ಗೆ ನಾಯಿ ಒಂದು ಅಡ್ಡ ಬಂತು ನೋಡಿದ್ರಾ? ಏನು ಸಮಾಚಾರ ನಿಮ್ಮದು ತಿಂಡಿ?
ನಮ್ದಿನ್ನ ಇಲ್ಲ ಅಣ್ಣ, ಇನ್ನೂ ಒಂದು ಸ್ವಲ್ಪ ದುಡ್ಡು ಬಿಟ್ಟು ಹೋಗ್ಬೇಕು ಮನೆಗೆ.
ಹೌದಾ? ಕಾರ್ಗಳೆಲ್ಲ ಬಂದಿತ್ತಲ್ಲ?
ಬಂದಿತ್ತಣ್ಣ, ಎಲ್ಲ ಬಂದಿತ್ತು, ಎಲ್ಲ ಕಾರು ಲ್ಯಾಂಬೋರ್ಗಿನಿ ಒಂದು ಬಿಟ್ಟು.
ಓಹೋ, ಓಕೆ ಓಕೆ. ನಮಗೆ ಬರೋಕೆ ಸಿಕ್ಕಿತ್ತಪ್ಪ ಟೋಲ್ ಹತ್ರ.
ಹಾಂ, ಫರಾರಿ ಎಲ್ಲ ಬಂದಿತ್ತು.
ಹ್ಞೂ, ಒಂದೇ ನಿಮಿಷ, ಔಟ್ರೋ ಕೊಟ್ಬಿಡ್ತೀನಿ ವೀಡಿಯೋಲಿ. ಸೊ ಎಸ್, ಇವತ್ತಿನ ರೈಡ್ ವೀಡಿಯೋ ಈ ಥರ ಇತ್ತು. ಪೃಥ್ವಿ ಅವರು ಬಂದಿದ್ರು ನಮ್ಮ ಜೊತೆಲಿ ರೈಡ್ಗೆ, ಕ್ರೇಜಿಯಾಗಿ ಬರುತ್ತೆ ಪಾಪ್ಸ್ ಅದರಲ್ಲಂತೂ. ಸೊ ಎಸ್, ಇವತ್ತಿನ ವೀಡಿಯೋ ಇಷ್ಟೇ. ನಮ್ಮ ಫಾಲೋವರ್ ಒಬ್ಬರು ಬೇರೆ ಸಿಕ್ಕಿದ್ರು. ಸೊ ಎಸ್, ಇವತ್ತಿನ ವೀಡಿಯೋ ಇಷ್ಟೇ. ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ಸೊ ಈ ವಿಡಿಯೋ ಏನಾದರೂ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ see all soon in the next video. Bye. Brocks ಅಂತೂ ಹರಚ್ಕೊಳ್ಳುತ್ತೆ.